ಯಾವರ ಬಂದಿದ್ದೀರಾ? ಯಾವರ ಬಂದಿದ್ದೀರಾ? ಬೆಳಗ್ಗೆ ಬಂದ್ರ?
ಕೇಳಿ ಸರ್, ನೀವೇನು ಕೇಳಿ ಸರ್, ನಿಮ್ಗೆ ಅರ್ಥ ಕೇಳ್ರಿ, ಹತ್ತು ರೂಪಾಯಿ ಕೇಳ್ರಿ ಅವ್ರು.
ಚಂದನ್, ಚಂದನ್,
ನಾವೇನ್ ಕೊಟ್ಟಿಲ್ಲ ಅಣ್ಣ, ನೀನೇನ್ ಹೊತ್ಕೊಂಡೋಗಿಲ್ಲ
ಚಂದನ್, ಏನ್ ಬೆಲೆ ಕಟ್ಟಿದ್ದೀರಾ?
ಅಣ್ಣ. ಏಳುವರೆ ಸಾವಿರ ಅಷ್ಟೇ ಅಷ್ಟೇ.
ಏಳುವರೆ. ಹ್ಮ್ ಸ್ನೇಹಿತರೆ, ಏಳುವರೆಯಿಂದ ಎಂಟು ಸಾವಿರ ಒಂದಕ್ಕೆ ಟಗರು ಮರಿ. ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಪ್ರತಿ ಮಂಗಳವಾರ ಸಂತೆ ನಡೆಯುತ್ತೆ. ಯಾಕೆ ತಗೊಂಡಿಲ್ವಾ?
ಏನೇ ಒಬ್ನೇ ಇದೆಯಾ ಇವತ್ತು? ಒಬ್ನೇ ಇದೆಯಾ?
ಇಲ್ಲ, ನಮ್ಮ ಅಣ್ಣರು ಬಂದೈತೆ.
ಇದಾರ?
ಆಗ ಅಲ್ಲೇ ನಿಂತೈತಲ್ಲ.
ಆಮೇಲೆ ಏನ್ ಬೆಲೆ ಕಟ್ಟಿ ಈ ಸಲ?
ಆ ಹಿಂಗೆ ಹತ್ತು ಹನ್ನೊಂದು ಹತ್ತು ಹನ್ನೊಂದು ಒಂಬತ್ತುವರೆ ಹಂಗೆ ಹಂಗೆ.
ಹಾ, ಒಂಬತ್ತುವರೆಯಿಂದ ಹನ್ನೊಂದಾ?
ಹಾ, ಒಂಬತ್ತರಿಂದ ಹತ್ತು ಹಂಗೆ.
ಹ್ಮ್, ಒಂಬತ್ತುವರೆಯಿಂದ ಹನ್ನೊಂದು ಹೇಳ್.
ದೊಡ್ಡ ಮರಿ ಸಲ ಎಲ್ಲ ದೊಡ್ಡ ಮರಿ.
ಹಾ, ದೊಡ್ಡ ಒಂಬತ್ತುವರೆಯಿಂದ ಹನ್ನೊಂದು ಹೇಳ್ಬೋದಲ್ವಾ?
ಹಾ, ಅವ್ರು ಯಾರು ಹಿಡ್ಕಂದ್ರೆ ಅವ್ರ ವ್ಯಾಪಾರ.
ಅದೇ ಹೋದ ವಾರ ಚೆನ್ನಾಗಿ ವ್ಯಾಪಾರ ಆಗಿತ್ತು ಅಲ್ವಾ?
ಹ್ಞೂ, ಈ ವಾರ ಡೌನು.
ಡೌನು. ಹೋದ ವಾರ ಇಷ್ಟೊತ್ತಿಗೆ ಒಂದು ಐವತ್ತು ಮರಿ ಕೊಟ್ಟಿದ್ರಿ. ಹ್ಮ್ ಸ್ನೇಹಿತರೆ, ಒಂಬತ್ತುವರೆಯಿಂದ ಹನ್ನೊಂದು ಒಂದಕ್ಕೆ ಟಗರು ಮರಿ ಕೊಂಡ್ಕೊಳ್ಳೋರು ಬಂದು ಇಲ್ಲೇ ಅವ್ರ ಜೊತೆ ವ್ಯಾಪಾರ ತರ ಮಾತಾಡ್ಬೋದು. ಒಂದು ಹತ್ತು ರೂಪಾಯಿ ಜಾಸ್ತಿ ಆಗ್ಬೋದು, ಇಪ್ಪತ್ತು ರೂಪಾಯಿ ಕಡಿಮೆ ಆಗ್ಬೋದು. ಸಂತೆಗೆ ಬರ್ಬೇಕು, ಅವ್ರ ಜೊತೆ ನೇರವಾಗಿ ಖರೀದಿ ಮಾಡ್ಬೇಕು.